ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ and welcome back to the channel. Friends, ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆಗೆ ಒಂದು ಹೆಲ್ದಿಯಾಗಿರ್ತಕ್ಕಂಥ ಡ್ರಿಂಕ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಅದ್ಯಾವುದು ಅಂತ ಅಂದರೆ ನೆಲ್ಲಿಕಾಯಿ ಜ್ಯೂಸು. ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ಇದು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ನಮ್ಮ ಸ್ಕಿನ್ ಯಾವಾಗಲೂ ಹೆಂಗಾಗಿರಬೇಕು, ಪಳಪಳ ಅಂತ ಹೊಳಿತಿರಬೇಕು ಅಂತ ಅಂದರೆ ಈ ಡ್ರಿಂಕ್ಸ್ನ ಟ್ರೈ ಮಾಡಿ. ಅದ್ರ ಜೊತೆಗೆ ಅದ್ರ ಜೊತೆಗೆ ನಮ್ಮ ಇಮ್ಯುನಿಟಿನೂ ಸಹ ಬೂಸ್ಟ್ ಮಾಡುತ್ತೆ. ನಾನಿಲ್ಲಿ ಸ್ವಲ್ಪ ನೆಲ್ಲಿಕಾಯಿ, ಕರಿಬೇವು ಮತ್ತು ಒಂದು ಸ್ವಲ್ಪ ಉಪ್ಪು ನೀರನ್ನು ಸೇರಿಸ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಕೆಲವೊಂದೊಂದು ಟೈಮು ನಾನಿಲ್ಲಿ ಪುದೀನೂ ಸಹ ಸೇರಿಸ್ಬಿಟ್ಟು ರುಬ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಚಿಯಾ ಸೀಡ್ಸ್ನ ಸೇರಿಸ್ಕೊಂಡು ಕುಡಿಯೋದ್ರಿಂದ ಇದು ವೆಯ್ಟ್ ಲಾಸ್ಗೂ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲ, ಯಾರಿಗೆಲ್ಲ ಕಾನ್ಸ್ಟಿಪೇಷನ್ ಇರುತ್ತೆ ಅಂಥವರು ಆಲ್ರೆಡಿ ನೆನೆಸಿಟ್ಟಿರ್ತಕ್ಕಂಥ ಚಿಯಾ ಸೀಡ್ಸ್ನ ಡೈಲಿ ಒಂದು ಸ್ಪೂನ್ ಇದ್ರ ಜೊತೆಗೆ ಸೇರಿಸ್ಕೊಂಡು ಕುಡಿಯೋದು ನೋಡಿ, ಡೆಫಿನೆಟ್ಲಿ ಕಾನ್ಸ್ಟಿಪೇಷನ್ ಕೂಡ ಕ್ಲಿಯರ್ ಆಗ್ತಾ ಬರುತ್ತೆ. ಚಿಯಾ ಸೀಡ್ಸಲ್ಲಿ ಫೈಬರು ಹೇರಳವಾಗಿರುತ್ತೆ ಮತ್ತು ಪ್ರೋಟೀನು ಕೂಡ ಹೆಚ್ಚಾಗಿರುತ್ತೆ. ಹಾಗಾಗಿ ನಮಗೆ ಕಾನ್ಸ್ಟಿಪೇಷನ್ ಆಗದೇ ಇರೋ ರೀತಿ ಇದು ನೋಡ್ಕೊಳ್ಳುತ್ತೆ. ಒನ್ ವೀಕು ಟ್ರೈ ಮಾಡಿ ನೋಡಿ, ನಿಮಗೆ ನಿಮ್ಮ ಬಾಡಿಯಲ್ಲಿ ಆಗ್ತಕ್ಕಂಥ ಚೇಂಜಸ್ಗಳು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇದಕ್ಕೆ ಸಾಲ್ಟ್ ಹಾಕೊಳ್ಳದೆ ಹಾಗೆ ಕುಡಿತೀವಿ ಅನ್ನೋರು ಸಹ ಕುಡಿಬೋದು. ಬಟ್ ನನಗೆ ಸಾಲ್ಟ್ ಹಾಕೊಳ್ಳದೆ ಹಾಗೆ ಕುಡಿಯೋದಕ್ಕೆ ಒಂಥರ ಅನಿಸುತ್ತೆ. ಸಾಲ್ಟ್ ಇದ್ದರೆ ಸ್ವಲ್ಪ ರುಚಿಯಾಗಿರುತ್ತೆ ಅನಿಸುತ್ತೆ. ಹಾಗಾಗಿ ನಾನು ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಳ್ತೀನಿ. ನಾನಿಲ್ಲಿ ಆಲ್ರೆಡಿ ನೆನೆಸಿಟ್ಟಿರ್ತಕ್ಕಂಥ ಚಿಯಾ ಸೀಡ್ಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ನಿಮಗೇನಾದ್ರೂ ನೆಲ್ಲಿಕಾಯಿ ಸಿಗೋದಿಲ್ಲ ಅಂತ ಏನಾದರೂ ಇದ್ದರೆ ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಚಿಯಾ ಸೀಡ್ಸು, ಸ್ವಲ್ಪ ಲೆಮನ್ ಸಾಲ್ಟು ಹಾಕ್ಕೊಂಡು ಕುಡೀರಿ. ಅದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ವಿಟಮಿನ್ ಸಿ ಹೇರಳವಾಗಿರುತ್ತೆ.
ಅದ ತಿನ್ಬಾರ್ದಮ್ಮ. ಇಲ್ಲಿ ನೋಡಿ, ಇಲ್ಲಿ ಪೀಸ್ ಮಾಡಿಸ್ಕೊಂತೀನಿ ಪಪ್ಪ ಜೊತೆ. ಇಲ್ಲಿ ನೋಡು, ಪೀಸ್ ಮಾಡಿಸ್ಕೊಂತೀನಿ.
ಕೊಡಲಿ ತಗೊಳ ಇದ ತಗೋ. ಹ್ಞೂ ತಗೋ.
ಇನ್ನು ಊರಿಂದ ಬಂದಮೇಲೆ ಇವತ್ತು ಫುಲ್ ಮನೆ ಕ್ಲೀನ್ ಮಾಡೋದೇ ಆಗೋಯ್ತು. ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ವಾರಕ್ಕೇ ಇಷ್ಟು ಧೂಳು ಬಂದು ಸೇರ್ಕೊಂಡಿತ್ತು ಅಂತಂದರೆ, ಇವಾಗ ಬೇಸಿಗೆ ಬೇರೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಧೂಳು ಬಂದಿತ್ತು. ಎಲ್ಲದನ್ನು ಕ್ಲೀನ್ ಮಾಡಿ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಅಡುಗೆಗೆ ಇವತ್ತು ಅಮ್ಮ ಊರಿಂದ ಹಲಸಿನಕಾಯಿ ಕೊಟ್ಟಿದ್ರು. ಹಾಗಾಗಿ ಹಲಸಿನಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅಮ್ಮ ಮೊನ್ನೆ ಊರಲ್ಲಿದ್ದಾಗ ಹಲಸಿನಕಾಯಿ ಮತ್ತು ಒಣಗಿದ್ದ ಅವರೆಕಾಳನ್ನು ಹಾಕ್ಬಿಟ್ಟು ಸಾಂಬಾರು ಮಾಡಿದರು, ತುಂಬ ಚೆನ್ನಾಗಿತ್ತು. ಹಾಗಾಗಿ ಮನೆಯಲ್ಲಿ ನಾನು ನೋಡಿದೆ ಅವರೆಕಾಳಿತ್ತು. ಸರಿ, ನಾನು ಕೂಡ ಅದೇ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಲಸಿನಕಾಯಿನ ನನಗೆ ನೀಟಾಗಿ ಕಟ್ ಮಾಡೋದಕ್ಕೆ ಬರಲ್ಲ, ಹಾಗಾಗಿ ಉಮೇಶ್ ಹತ್ರನೇ ಅದನ್ನು ಕಟ್ ಮಾಡಿಸಿ ಇಟ್ಕೊಂಡಿದ್ದೆ. ಇಲ್ಲಿ ನೈಟೇ ನಾನು ಅವರೆಕಾಳನ್ನ ನೆನೆಸಿಟ್ಟಿದ್ದೆ, ಒಣಗಿರೋ ಅವರೆಕಾಳಾಗಿರೋದ್ರಿಂದ ಅದನ್ನು ಕೂಡ ಇವಾಗ ಹಾಕ್ಕೊಂಡು ಸಾಂಬಾರು ಮಾಡ್ಕೊಳ್ತೀನಿ.
ಇನ್ನು ಹಲಸಿನಕಾಯಿನಲ್ಲಿ ತುಂಬಾ ರೆಸಿಪೀಸ್ನ ಮಾಡ್ಕೋಬೋದು. ಹಲಸಿನಕಾಯಿ ಅಂತ ಹೇಗೆ ಅಂತಂದರೆ ಸೇಮ್ ಚಿಕನ್ ಹೇಗೆ ತಿಂತೀವಲ್ಲ ಅದೇ ರೀತಿ ಟೇಸ್ಟ್ ಇರುತ್ತೆ. ಇನ್ನು ಹಲಸಿನಕಾಯಲ್ಲಿ ಕಬಾಬ್ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹಲಸಿನಕಾಯಲ್ಲಿ ಸ್ವಲ್ಪ ಹುಚ್ಚೆಳ್ಳು ಪುಡಿನೆಲ್ಲ ಹಾಕಿಬಿಟ್ಟು ಪಲ್ಯ ಮಾಡ್ತಾರೆ. ಈ ಚಪ್ರದ ಅವರೆಕಾಯಿ ಅಂತ ಬರುತ್ತಲ್ಲ, ಅದನ್ನೆಲ್ಲ ಸೇರಿಸ್ಬಿಟ್ಟು ಅದು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನಮ್ಮಮ್ಮ ಅಂತದನ್ನು ತುಂಬಾ ಚೆನ್ನಾಗಿ ಮಾಡ್ತಾರೆ. ಇನ್ನು ಹಲಸಿನಕಾಯಿ ಏನು ಅಂತಂದರೆ ತುಂಬ ದಿನ ಇಡೋದಕ್ಕಾಗೋದಿಲ್ಲ. ಅದನ್ನು ಕಿತ್ತರೆ ಒಂದು ಎರಡು ದಿವಸದಲ್ಲೇ ಅದನ್ನು ಅದನ್ನು ಕಟ್ ಮಾಡಿಕೊಂಡು ಯೂಸ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಅದು ಹಾಗೇ ಕೊಳ್ತೋಗುತ್ತೆ. ಹಾಗಾಗಿ ನಾನು ನೆಕ್ಸ್ಟ್ ಡೇಗೆ ಏನಾದರೂ ಇಟ್ಟರೆ ಮತ್ತೆ ಕೆಟ್ಟೋದ್ರೆ ಊರಿಂದ ಎತ್ಕೊಬಂದಿದ್ಕೂ ಸರಿ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಉಮೇಶ್ ಹತ್ರ ಕಟ್ ಮಾಡಿಸಿ ಇಟ್ಕೊಂಡಿದ್ದೆ. ಇವಾಗ ಮಧ್ಯಾಹ್ನ ಆಗಿದೆ, ಮಧ್ಯಾಹ್ನ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆಲ್ರೆಡಿ ಟೈಮ್ ಆಗಿತ್ತು. ಮುದ್ದುನೂ ಸಹ ಹೊಟ್ಟೆ ಹಶ್ವಾಗಿದೆ ಮಮ್ಮ ಅಂತ ಹೇಳ್ತಾನೆ ಇದ್ದೆ. ಇರಪ್ಪ ಬೇಗ ಅಡುಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯೂಶ್ವಲಿ ನಾನು ಹೇಗೆ ಅಂತ ಅಂದರೆ ಬೆಳಗ್ಗೆ ಟೈಮ್ ತಿಂಡಿ ಮಾಡಿದಾಗಲೇ ಸಾಂಬಾರು ಮಾಡಿಟ್ಬಿಡ್ತೀನಿ, ಇಲ್ಲ ಅಂತಂದರೆ ನೈಟ್ ಮಾಡ್ತೀನಿ. ಬಟ್ ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಮನೆ ಕ್ಲೀನ್ ಮಾಡೋದು ಹೆಚ್ಚು ಕೆಲಸ ಇತ್ತು, ಹಾಗಾಗಿ ಬೆಳಗ್ಗೆ ಸಾಂಬಾರು ಮಾಡೋದಕ್ಕಾಗೋದಿಲ್ಲ ಆಗಲಿಲ್ಲ. ತಿಂಡಿನ ಮಾಡಿಬಿಟ್ಟು ಮನೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಎಲ್ಲ ಕೆಲಸ ಮುಗಿಸಿ ಅಡುಗೆ ಮಾಡ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗಿತ್ತು. ಇನ್ನು ಇನ್ನು ಈ ವರ್ಷ ಅಂತೂ ತುಂಬಾ ಬಿಸಿಲಿದೆ. ಎಷ್ಟು ಸೆಕೆ ಅಂತಂದರೆ ತುಂಬಾ ಬಿಸಿ ಗಾಳಿ ಇರೋದ್ರಿಂದ ನಿಂತ್ಕೊಂಡು ಅಡುಗೆನೇ ಮಾಡೋದಕ್ಕಾಗ್ತಾ ಇರೋಲ್ಲ, ಅಷ್ಟು ಸೆಕೆ ಇರುತ್ತೆ. ವಿಂಡೋಸ್ ಎಲ್ಲ ಓಪನ್ ಮಾಡ್ಕೊಂಡು ಇಟ್ಕೊಂಡ್ರೂ ಸಹ ಆಗೋದೇ ಇಲ್ಲ. ಈ ಎಷ್ಟು ಬೇಗ ಅಡುಗೆ ಮುಗಿಸ್ಬಿಟ್ಟು ಹೋಗ್ತೀವಪ್ಪ ಅನ್ನಿಸ್ತಾ ಇರುತ್ತೆ. ಅಂದಾಗೆ ಎಲ್ಲ ಕಡೆಯೂ ನೀರಿನ ಪ್ರಾಬ್ಲಮ್ಮು ಕೂಡ ಅಷ್ಟೇ ಇದೆ. ಬಟ್ ನಾನು ನನ್ನಿಂದ ಎಷ್ಟಾಗುತ್ತೋ ಅಷ್ಟು ವಾಟರ್ನ ಸೇವ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನಾನು ತರಕಾರಿ ತೊಳೆದಿದ್ದ ನೀರು ಮತ್ತು ಅಕ್ಕಿ ಬೇಳೆ ತೊಳೆದಿದ್ದ ನೀರು ಇದನ್ನೆಲ್ಲನೂ ಒಂದು ಚಿಕ್ಕ ಬಕೆಟಲ್ಲಿ ಹಾಗೆಯೇ ಕಲೆಕ್ಟ್ ಮಾಡಿ ಇಟ್ಕೊಳ್ತೀನಿ. ಈ ನೀರನ್ನೆಲ್ಲ ನಾನು ಗಿಡಗಳಿಗೆ ಯೂಸ್ ಮಾಡ್ಕೊಳ್ತೀನಿ. ಇನ್ನು ವಾಟರ್ ಫಿಲ್ಟರ್ ಯೂಸ್ ಮಾಡ್ತೀವಲ್ಲ, ಅದ್ರದ್ದು ನೀರೇನಿರುತ್ತೆ ಅದನ್ನು ಸಹ ನಾನು ಒಂದು ಬಕೆಟಲ್ಲಿ ಕಲೆಕ್ಟ್ ಮಾಡಿ ಇಟ್ಕೊಂಡು ಅದನ್ನು ನಾನು ಮನೆ ಒರೆಸೋದಕ್ಕೆಲ್ಲ ಯೂಸ್ ಮಾಡ್ಕೊಳ್ತೀನಿ. ನಮ್ಮಿಂದ ಎಷ್ಟೆಲ್ಲ ಆಗುತ್ತೋ ಅಷ್ಟು ಸಹ ನಾವು ವಾಟರ್ನ ಸೇವ್ ಮಾಡೋದಕ್ಕೆ ನೋಡಬೇಕು. ಕೆಲವೊಂದೊಂದು ಟೈಮು ಕೆಲವೊಬ್ಬೊಬ್ಬರು ಹೇಳೋದನ್ನು ಸಹ ಕೇಳಿದ್ದೀವಿ, ಅಯ್ಯೋ ದುಡ್ಡು ಕೊಡೋದಿಲ್ವ ಬಿಡಿ ನಾವು ವಾಟರ್ ಬಿಲ್ ಅಂತವ ಹಾಕಿಸ್ಲಿ ಅಂತ. ಬಟ್ ನಾವು ದುಡ್ಡು ಕೊಡ್ಬೋದು, ಬಟ್ ದುಡ್ಡು ಕೊಟ್ಟಿದ್ದ ತಕ್ಕನಾಗೆ ಆ ಟೈಮಿಗೆ ನಮಗೆ ವಾಟರ್ ಇಲ್ಲ ಅಂತಂದರೆ ಏನೂ ಮಾಡೋದಕ್ಕಾಗೋದಿಲ್ಲ. ಕೆಲವೊಂದೊಂದು ಟೈಮ್ ಈಗಂತೂ ಹೇಗಾಗಿದೆ ಅಂತ ಅಂದರೆ ಟ್ಯಾಂಕರು ಅವರು ಒಂದು ಟೂ ಡೇಸ್ ಮುಂಚೆ ಹೇಳಿದ್ರು ಅವರು ಬರೋದೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಇನ್ನು ಮನೆಯಲ್ಲಿ ನೀರಿಲ್ಲ ಅಂತಂದರೆ ಯಾವುದೇ ಕೆಲಸಗಳು ಆಗೋದಿಲ್ಲ. ಅಡುಗೆ ಕೆಲಸದಿಂದ ಹಿಡಿದು ಮನೆ ಕ್ಲೀನ್ ಮಾಡೋದು ಯಾವುದೇ ಆಗಲಿ ಆಗೋದೇ ಇಲ್ಲ. ಮನೆಯಲ್ಲಿ ನೀರಿದ್ದರೆ ಅಷ್ಟೇ ಎಲ್ಲ ಕೆಲಸಗಳು ಬೇಗ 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 ಪಟ ಪಟ ಅಂತ ಆಗೋದು.
ಇನ್ನು ಪೂರ್ತಿ ಕಂಟ್ರೋಲ್ ಮಾಡ್ತೀನಿ ಆ ರೀತಿ ನಾನು ಹೇಳ್ತಾ ಇಲ್ಲ. ಎಷ್ಟು ಬೇಕೋ ನಮ್ಮ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟನ್ನು ಖಂಡಿತ ನಾವು ಉಪಯೋಗಿಸ್ಕೊಳ್ಳೇಬೇಕಾಗುತ್ತೆ, ಸ್ನಾನಕ್ಕಾಗಲಿ ಅಡುಗೆಗಾಗಲಿ ಎಲ್ಲ. ಇನ್ನು ಕೆಲವು ಕಡೆ ಮಳೆ ಕೂಡ ಆಗ್ತಾಯಿದೆ, ಬಟ್ ನಮ್ಮ ಏರಿಯಾದಲ್ಲಿ ಇದುವರೆಗೂ ಒಂದು ಡ್ರಾಪ್ ಕೂಡ ಮಳೆ ಬಂದಿಲ್ಲ. ನಾನಂತೂ ಡೈಲಿ ಪ್ರೇ ಮಾಡ್ತಾ ಇರ್ತೀನಿ, ಅಯ್ಯೋ ಇವತ್ತಾದರೂ ಮಳೆ ಬಂದರೆ ಸಾಕಪ್ಪ, ಎಷ್ಟೋ ಕೂಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಮನುಷ್ಯಂಗೆ ಹೇಗೆ ಅಂತಂದರೆ ಯಾವಾಗ ಯಾವ್ದು ಇರೋದಿಲ್ವೋ ಅದ್ರ ಬೆಲೆ ಆವಾಗಲೇ ಗೊತ್ತಾಗುತ್ತೆ. ನೋಡಿ, ನಾವು ತುಂಬ ಮಳೆ ಬಂದಾಗ ಯಾವಾಗಲೂ ಅಯ್ಯೋ ಇದೇನಪ್ಪ ಯಾವಾಗಲೂ ಮಳೆ ಬರುತ್ತೆ, ಜಿಟಿ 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 ಅಂತ ಸುರಿತಾನೇ ಇದೆ ಅಂತ ಹೇಳ್ಕೊಳ್ತಾ ಇರ್ತೀವಿ. ಬಟ್ ನೋಡಿ, ಇವಾಗ ಮಳೆ ಇಲ್ಲದೆ ಇರೋದ್ರಿಂದ ಇಷ್ಟು ಬೇಗ ಮಳೆ ಬರುತ್ತಪ್ಪ ಅಂತ ಬೇಡ್ಕೊಳ್ಳೋ ರೀತಿಯಾಗಿದೆ. ಅಡುಗೆನೂ ಕೂಡ ರೆಡಿ ಆಯಿತು. ಅವರೆಕಾಳು ಮತ್ತು ಹಲಸಿನಕಾಯಿ ಸಾಂಬಾರು ಮಾಡಿಬಿಟ್ಟು ಅದಕ್ಕೆ ಮುದ್ದೆ ಮತ್ತು ಅನ್ನ ಮಾಡಿದ್ದೆ. ಮುದ್ದೆ ಊಟ ಮಾಡಿಸ್ಬಿಟ್ಟು ಇವಾಗ ನಾನು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟ ಹಾಕ್ಕೊಂಡಿದ್ದೀನಿ.
ಬಂಗಾರಿ, ಏನಕ್ಕೆ ಜ್ವರ ಬಂತು ಹೇಳಿ? ಏನಕ್ಕೆ ಜ್ವರ ಬಂತು? ಹಾಂ, ಊರಿಗೆ ಹೋದ, ಚೆನ್ನಾಗಿ ಸಿಕ್ಕಿದೆಲ್ಲ ಹಾಳ ಮೂಳ ಎಲ್ಲ ತಿಂದ, ಜಂಕ್ ಫುಡ್ ಎಲ್ಲ, ಐಸ್ ಕ್ರೀಮು, ಜ್ಯೂಸು, ಅದು ಇದು ಅಂತ. ಇನ್ನು ಬಿಸಿಲಲ್ಲೇ ಇದ್ದ, ನೈಟೆಲ್ಲ ಫುಲ್ಲು ಜ್ವರ. ಇವಾಗಲೂ ಬಿಸಿ ಇದೆ ಅಲ್ಲ ಮೈ. ಕುಡಿಮ.
ಇದು ಇದು ಕಡೆ ಅಲ್ಲಿ ಬಿಲು ಮಂದು ಕುಚ್ಕೊಳ್ಳಿ.
ಬಂಬ್ಲು ಇದು ಬಂಬ್ಲು ಬೇಡ ಕಣ.
ಬೊಂಬ್ಲು ಎಲ್ಲ ತಿನ್ನಬಾರ್ದು, ಜ್ವರ ಇದೆಯಲ್ಲ, ಬೇಡ, ಕೆಮ್ಮಾಗುತ್ತೆ.
ನಿಂಗೆ ಜ್ವರ ಬಂದಿದೆಯಲ್ಲ, ಬಂಬ್ಲು ತಿನ್ನಬಾರ್ದು.
ಹಾಂ.
ಜ್ವರ ಹೋದ್ಮೇಲೆ ಬಂಬ್ಲು
ನಂಗೆ ಮಂದು ಬೇಕು.
ಹ್ಞೂ ಸರಿ ತಗೋ, ವಾಮಿಟ್ ಆಗಿಬಿಡುತ್ತೆ ಕಂದ.
ಮಂಜು.
ತಿಂಡಿ ತಿನ್ನಲ್ವಾ? ತಿಂಡಿ ತಿನ್ನುವಂತೆ. ತಿನ್ನಲ್ವಾ? ಚೆನ್ನಾಗಿದೆ ಎಳ್ನೀರು? ಎಳ್ನೀರು ಚೆನ್ನಾಗಿದೆಯಾ ಬಂಗಾರಿ?
ಬಿಲ್ ಸಾಕು.
ಕುಡಿಬೇಕು ಕುಡುಮ, ಕುಡಿಯಮ್ಮ.
ಇದು ಲೋಡ್ಕ ಕೊಡ್ತೀನಿ.
ಯಾಕೆ?
ಬೇಡ ಬೇಡ, ನಂಗೆ ಎಲ್ಲಿ ಬೇಡ ಅಪ್ಪ, ನಂಗೆ ಎಲ್ಲಿ ಬೇಡ.
ಓಕೆ ಬಂಗಾರಿ.
ನಾನು ನೀರು ಕುಡಿಲಿ.
ಹ್ಞೂ ಹ್ಞೂ ಸೂಪರ್ ಆಗಿದೆ, ಕುಡಿದು ನೋಡು. ತಗೊಂಬ, ಹಿಂಗೆ ಕುಡಿ.
ಸಾಕೇನ ಸಾಕೇನ, ಫೋರ್ಸ್ ಮಾಡಿ ಜಾಸ್ತಿ ಆದ್ರೆ ಆಮೇಲೆ ವಾಂತಿ ಮಾಡ್ಕೊತಾನೆ.
ಸ್ವಲ್ಪ ಹಿಂಗೆ ಕುಡೀರಿ ಮಲ್ಕೊಂಡು.
ಬೇಡ, ಮಲ್ಕೊಂಡು ಕುಡಿಬಾರ್ದು, ನತ್ತಿಗತ್ತತ್ತೆ, ನತ್ತಿಗತ್ತತ್ತೆ ಕಂದ, ಮಲ್ಕೊಂಡು ಕುಡಿಬೇಡ.
ಹ್ಞೂ ಇದು ಕೂತ್ ಕೂತ್ಕೊಂಡು ಕುಡೀರಿ ನೋಡೋಣ, ಹೆಂಗೆ ಕೂತ್ಕೊಂಡು ಕುಡಿತೀರಾ ನೋಡು. ಹೆಂಗೆ ಕೂತ್ಕೊಂಡು ಕುಡಿತಾನೆ ನನ್ನ ಮಗ ಈಗ. ಹ್ಞೂ ಚೆನ್ನಾಯ್ತಲ್ವನವ?
ಸಾಕು.
ಹಿಂಗೆ ಹಿಂಗೆ ಕುಡಿ, ಅದು ಯಾಕೋ.
ಸಾಕು ಸಾಕು.
ಹಾಗೆ ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ಒಂದು ಎಗ್ ಆಮ್ಲೆಟ್ ಮಾಡಿಕೊಂಡೆ, ಹಾಫ್ ಬಾಯ್ಲ್ ಥರ. ಅದಕ್ಕೆ ಸ್ವಲ್ಪ ಬೆಂಡೆಕಾಯಿ ಫ್ರೈ ಮಾಡಿಕೊಂಡು ಕುಕುಂಬರ್ ತೊಗೊಂಡೆ. ಹಾಗೆ ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.